Hi friends, welcome back. Name is Vinu. ಇವಾಗ ವೀಡಿಯೋ ಹಾಕಲಿಕ್ಕೆ ಪುರ್ಸೊತ್ತಿಲ್ಲ. ಒಂದೆರಡು ವಾರ ಆಯ್ತು ಅನಿಸುತ್ತೆ ವೀಡಿಯೋ ಹಾಕದೆ. ಫುಲ್ಲು ಬ್ಯುಸಿಯಾಗಿದ್ದೀನಿ, ಹಾಗಾಗಿ ವೀಡಿಯೋ ಹಾಕ್ತಿಲ್ಲ. ವ್ಯೂಸು ಬರ್ತಿಲ್ಲ. ವ್ಯೂಸ್ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಓಕೆನಾ? ಫ್ರೀ ಇದ್ದಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾಳೊಂದು ವೀಡಿಯೋಸ್ ಬರುತ್ತೆ. ಆ ವಿಡಿಯೋದಲ್ಲಿ ನನ್ನ ಬಾಲ್ಯದಲ್ಲಿ ನಾನು ಯಾವ ರೀತಿ ಇದ್ದೆ, ನನ್ನ ಸ್ಕೂಲ್ನಲ್ಲಿ ಯಾವ ರೀತಿ ಇದ್ದೆ, ಅದರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನನ್ನ ಸ್ಟೋರಿ ಕೇಳಿ ನಿಮಗೆ ನಗು ಬರ್ಬೋದು, ಓಕೆನಾ? ಆಮೇಲೆ ಅದರಲ್ಲಿ ನಾನೊಂದು ಪ್ರಶ್ನೆ ಕೇಳಿದ್ದೀನಿ. ಆ ಪ್ರಶ್ನೆ ಅದಕ್ಕೆ ನೀವು ಉತ್ತರ ಕೊಡಿ, ಓಕೆನಾ? ಯಾರೆಲ್ಲ ವಿಡಿಯೋ ಫುಲ್ಲು ನೋಡಿದ್ದೀರ ಅಂತ ನಂಗೆ ಗೊತ್ತಾಗುತ್ತೆ. ನಾನು ಅದರಲ್ಲಿ ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡಿ, ಓಕೆನಾ? ಆ ವಿಡಿಯೋ ನಾಳೆ 3 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆಲ್ರೆಡಿ ನಾನು ಈಗ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಶೆಡ್ಯೂಲ್ ಇಟ್ಟಿದ್ದೀನಿ. 3 ಗಂಟೆಗೆ ಅಪ್ಲೋಡ್ ಆಗುತ್ತೆ. ಸೊ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ನಾನು ಇವಾಗ ಇರೋದಕ್ಕೂ ನನ್ನ ಬಾಲ್ಯದಲ್ಲಿ ನಾನು ಯಾವ ರೀತಿ ಇದ್ದೆ, ಅವಾಗೂ ಇವಾಗೂ ಇರುವ ವ್ಯತ್ಯಾಸದ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಎಲ್ಲರೂ ನೋಡಿ, ನಗ್ತೀರ ನಂಗೆ ಗೊತ್ತು ನನ್ನ ಸ್ಟೋರಿ ಕೇಳಿಬಿಟ್ಟು. ಸೊ ವಿಡಿಯೋ ನೋಡಿ. Thank you.